ಸಂಸದರ ಕ್ರೀಡಾ ಮತ್ತು ಸಾಂಸ್ಕೃತಿಕ ಮಹೋತ್ಸವವನ್ನು ಎಲ್ಲೆಡೆ ಆಚರಿಸಬೇಕೆಂಬ ಪ್ರಧಾನಿ narendra modi ಕರೆ ಹಿನ್ನೆಲೆಯಲ್ಲಿ ಧಾರವಾಡ ಜಿಲ್ಲೆ ನವಲಗುಂದದಲ್ಲಿ ನಿನ್ನೆ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಥಳೀಯ ಸಂಸದರೂ ಆದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪಂದ್ಯಾವಳಿಗೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಶಾಸಕರಾದ ಎಂಆರ್ ಪಾಟೀಲ್, ಮಹೇಶ್ ತೆಂಗಿನಕಾಯಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಅಮರಗೋಳ ಮತ್ತು ಯಮನೂರಿನ ತಂಡಗಳ ನಡುವಿನ ಉದ್ಘಾಟನಾ ಪಂದ್ಯದಲ್ಲಿ ಸಚಿವರು ಟಾಸ್ ಮಾಡುವ ಮೂಲಕ ಚಾಲನೆ ನೀಡಿದರಲ್ಲದೆ ತಾವು ಕೂಡ ಕಬಡ್ಡಿ ಆಟವನ್ನಾಡಿದ್ದು ವಿಶೇಷವಾಗಿತ್ತು.
ಧಾರವಾಡ ಲೋಕಸಭಾ ಸಂಸದರಾದ ಸನ್ಮಾನ್ಯ ಶ್ರೀ.
ಮತ್ತು ಬರುವ 10-15 ವರ್ಷದಲ್ಲಿ ದೇಶ ಒಂದನೇ ನಂಬರ್ ಆದಾಗ ದೇಶ ಶಾಂತಿಯುತವಾಗಿರಬೇಕು.
ಈ ವೇಳೆ ಪ್ರಹ್ಲಾದ್ ಜೋಶಿ, ಕೇಂದ್ರ ಸರ್ಕಾರ ದೇಸಿಯ ಕ್ರೀಡಾಕೂಟಗಳಿಗೆ ಹೆಚ್ಚಿನ ಉತ್ತೇಜನ ನೀಡುತ್ತಿದೆ.
ಅದಕ್ಕೆ ಈ ಟೆರರಿಸ್ಟ್ ಆಕ್ಟಿವಿಟಿಗಳನ್ನು ಕೂಡ ಸಂಪೂರ್ಣವಾಗಿ ನಾವು ನಿರ್ನಾಮ ಮಾಡಬೇಕನ್ನುವಂತ ತೀರ್ಮಾನವನ್ನು ಕೈಗೊಂಡು ಯಾವ ಟೆರರಿಸ್ಟ್ ಯಾವ ದೇಶ ಪಾಕಿಸ್ತಾನದ ಬರ್ತದಲ್ಲ, ಆ ಪಾಕಿಸ್ತಾನ ಬಾಲ ಮುದುಡಿ ಕೂಡುವಂತ ವ್ಯವಸ್ಥೆಯನ್ನ ನಮ್ಮ ಸರ್ಕಾರ ಮಾಡಿದೆ.
ಪ್ರತಿಯೊಬ್ಬ ಕುಟುಂಬದಿಂದಲೂ ರಾಷ್ಟ್ರ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳು ಹೊರಹೊಮ್ಮಬೇಕು. ಈ ನಿಟ್ಟಿನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪ್ರೋತ್ಸಾಹ ನೀಡುತ್ತಿವೆ ಎಂದರು.
ಬಂದೇನಾದ್ರೂ ಒಳಗ್ ಕಿತಾಪತಿ ಮಾಡಿದ್ರೆ ಪಾಕಿಸ್ತಾನವನ್ನ ಒಳಗ್ ಹೊಕ್ಕು ಹೊಡೆದಿರುವಂತಹ ಸರ್ಕಾರ ಯಾವುದು? ಯಾವುದು? ಹಾಗಾಗಿ ಶಾಂತಿ, ಸುವ್ಯವಸ್ಥೆ, ಹಣಕಾಸು ಸ್ಕೀಮು ಎಲ್ಲದರ ಜೊತೆಗೆ ನಂಬರ್ 1 ರಾಷ್ಟ್ರ ಯಾವ್ದಾಗ್ತದೆ ಬರುವ ಕೆಲವು ವರ್ಷದಲ್ಲಿ? ಯಾವ್ದಾಗ್ತದೆ?
ಸಂಸದರ ಕ್ರೀಡಾ ಮಹೋತ್ಸವವನ್ನ ಮತ್ತು ಸಾಂಸ್ಕೃತಿಕ ಮಹೋತ್ಸವವನ್ನು ಆಚರಿಸಬೇಕು ಅಂತ ಹೇಳಿ
ದೂರದರ್ಶನದೊಂದಿಗೆ ಅವರು, ಜಿಲ್ಲೆಯ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಕಬಡ್ಡಿ ಕ್ರೀಡಾಕೂಟವನ್ನು ಆಯೋಜಿಸಲಾಗಿದೆ. ಹುಬ್ಬಳ್ಳಿಯಲ್ಲಿ ಇದೇ ತಿಂಗಳು 27ರಿಂದ 2 ದಿನ ಗಾಳಿಪಟ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಕುಸಗಲ್ ರಸ್ತೆಯ ಹೊಲವೊಂದರಲ್ಲಿ ಗಾಳಿಪಟ ಉತ್ಸವ ನಡೆಯಲಿದ್ದು, 32ಕ್ಕೂ ದೇಶ ವಿದೇಶಿಯ ಕ್ರೀಡಾಪಟುಗಳು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಮ್ಮ ಪ್ರಧಾನಮಂತ್ರಿಗಳು ವಿಶೇಷವಾಗಿ ಕರೆಯನ್ನು ಕೊಡ್ತಾನೆ ಇದ್ದಾರೆ. ನಾವು ಇದನ್ನು ಹಲವು ವರ್ಷಗಳಿಂದ ಮಾಡ್ತಾ ಇದ್ದೇವೆ. ಈ ವರ್ಷ ಇದನ್ನು ವಿಶೇಷವಾಗಿ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಕಬಡ್ಡಿ ಟೀಮ್ಗಳನ್ನು ತಯಾರು ಮಾಡಿ ಒಂದು ದೈಹಿಕ ವ್ಯಾಯಾಮ ಆಗಲಿ, ನಮ್ಮ ನಮ್ಮ ದೇಶೀಯ ಕ್ರೀಡೆಗಳಿಗೆ ಪ್ರೋತ್ಸಾಹ ಸಿಗಲಿ ಅಂತ ಇವತ್ತು ನವಲಗುಂದದಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ.
ನಮಸ್ಕಾರ ನವಲಗುಂದ. ಕಬಡ್ಡಿ ಆಟ ಏನ್ ಹುಚ್ಚಿತ್ತು.
ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ.
ಈಗ ನಿಮಗೋಸ್ಕರ ಬೆಂಗಳೂರಿಂದ ನಾವೆಲ್ಲ ಬಂದಿದ್ದೀವಿ.
ಮೋದಿಯವರ ಈ ಕಲ್ಪನೆಗೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.